ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, welcome to Global Kannada Karnataka channel. ಇಂದು ನಾವು ಭಾರತದಲ್ಲೇ ಅತಿ ಹೆಚ್ಚು ಪ್ರವಾಸಿಗರು ಬರುವಂತಹ ರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಹತ್ತನೇ ಸ್ಥಾನಕ್ಕೆ ಹೋದರೆ ಗೋವಾ. ಗೋವಾ ರಾಜ್ಯ ನಿಮಗೆ ಗೊತ್ತೇ ಇದೆ, ಹಲವಾರು ಬೀಚ್ಗಳನ್ನು ಹೊಂದಿದ್ದು ಈ ರಾಜ್ಯ ತನ್ನ ರಾಜಧಾನಿಯಾದ ಪಣಜಿ, ಅಂಜುನಾ, ಅಂಗೋಂಡ, ಮಾರ್ಗೋ ಇನ್ನು ಮುಂತಾದ ಪ್ರದೇಶಗಳಿಂದ ಬಹು ಪ್ರಖ್ಯಾತಿ ಪಡೆದ ಸ್ಥಳವಾಗಿದೆ. ಈ ರಾಜ್ಯವು ಅತಿ ಹೆಚ್ಚು ಪ್ರವಾಸಿಗರು ಬರುವಂತಹ ಹತ್ತನೇ ರಾಜ್ಯವಾಗಿದೆ. ಇನ್ನು ಒಂಬತ್ತನೇ ಸ್ಥಾನಕ್ಕೆ ಬಂದರೆ ಬಿಹಾರ. ಬಿಹಾರ ರಾಜ್ಯವು ಬೋಧ್ಗಯಾ, ನಳಂದ, ವೈಶಾಲಿ, ಸೀತಾಮಾರಿ ಇನ್ನು ಮುಂತಾದ ಪ್ರವಾಸಿ ಸ್ಥಳಗಳನ್ನು ಹೊಂದಿದ್ದು ಅತಿ ಹೆಚ್ಚು ಪ್ರವಾಸಿಗರು ಬರುವಂತಹ ಸ್ಥಳಗಳಲ್ಲಿ ಒಂಬತ್ತನೇ ಸ್ಥಾನದಲ್ಲಿದೆ. ಇನ್ನು ಎಂಟನೇ ಸ್ಥಾನಕ್ಕೆ ಹೋದರೆ ಪಂಜಾಬ್. ಪಂಜಾಬ್ ರಾಜ್ಯವು ಅಮೃತಸರ, ವಾಘಾ ಬಾರ್ಡರ್, ಚಂಡೀಗಢ ಇನ್ನು ಮುಂತಾದ ಪ್ರದೇಶಗಳಿಂದ ಪ್ರವಾಸಿಗರನ್ನು ಮೈಸೆಳೆಯುತ್ತದೆ. ಇನ್ನು ಏಳನೇ ಸ್ಥಾನಕ್ಕೆ ಹೋದರೆ ಕೇರಳ. ಕೇರಳ ಮನ್ನಾರ್, ಕೊಚ್ಚಿ, ಅಲ್ಲಾಪೆ, ಕೋವಲಂ ಇನ್ನು ಮುಂತಾದ ಪ್ರದೇಶಗಳಿಂದ ತನ್ನ ಪ್ರವಾಸಿಗರನ್ನು ಮೈಸೆಳೆಯುವುದಲ್ಲದೆ ಇಲ್ಲಿಯ ನೈಸರ್ಗಿಕ ಸೌಂದರ್ಯವು ಪ್ರವಾಸಿಗರನ್ನು ಎಲ್ಲಿಲ್ಲದಂತೆ ಮೈಮರೆಸುತ್ತದೆ. ಇನ್ನು ಆರನೇ ಸ್ಥಾನಕ್ಕೆ ಬಂದರೆ ರಾಜಸ್ಥಾನ. ರಾಜಸ್ಥಾನ ರಾಜ್ಯದ ಉದಯಪುರ, ಜೈಪುರ, ಜೈಸಲ್ಮಾರ್, ಜೋಧ್ಪುರ ಇನ್ನು ಮುಂತಾದ ಪ್ರದೇಶಗಳು ಪ್ರವಾಸಿಗರನ್ನು ಮೈ ಸೆಳೆಯುತ್ತದೆ ಮತ್ತು ರಾಜಸ್ಥಾನದ ಥಾರ್ ಮರುಭೂಮಿಯು ಇನ್ನೂ ಎಲ್ಲರನ್ನೂ ಮೈ ಜುಮ್ಮೆನಿಸುತ್ತದೆ ಹಾಗೂ ಮೈ ಸೆಳೆಯುತ್ತದೆ. ಇನ್ನು ಐದನೇ ಸ್ಥಾನಕ್ಕೆ ಬಂದರೆ ವೆಸ್ಟ್ ಬೆಂಗಾಲ್. ವೆಸ್ಟ್ ಬೆಂಗಾಲ್ ಪಶ್ಚಿಮ ಬಂಗಾಳ. ಸುಂದರ್ಬನ್ಸ್ ನ್ಯಾಷನಲ್ ಪಾರ್ಕ್, ಡಾರ್ಜಿಲಿಂಗ್ ಬೆಟ್ಟ, ಕೋಲ್ಕತ್ತಾ ಇನ್ನು ಮುಂತಾದ ಅತ್ಯದ್ಭುತವಾದ ಪ್ರದೇಶಗಳಿಂದ ಪ್ರವಾಸಿಗರನ್ನು ಮೈಸೆಳೆಯುವುದಲ್ಲದೆ ತನ್ನ ರಾಜಧಾನಿಯಾದ ಕೋಲ್ಕತ್ತಾ ಎಲ್ಲ ಪ್ರದೇಶಕ್ಕೂ ಮೀರಿಸಿದಂತಿದೆ. ಇನ್ನು ನಾಲ್ಕನೇ ಸ್ಥಾನಕ್ಕೆ ಬಂದರೆ ಡೆಲ್ಲಿ, ದೆಹಲಿ. ಇದು ನಮ್ಮ ಭಾರತದ ರಾಜಧಾನಿ. ಇದು ಕೆಂಪುಕೋಟೆ, India Gate, Qutub Minar, Akshardham, Lotus Mahal ಇನ್ನು ಮುಂತಾದ ಪ್ರದೇಶಗಳಿಂದ ಮೈ ಜುಮ್ಮೆನಿಸುವಂತೆ ಪ್ರವಾಸಿಗರನ್ನು ಮೈಸೆಳೆಯುತ್ತದೆ. ಇನ್ನು ಮೂರನೇ ಸ್ಥಾನಕ್ಕೆ ಬಂದರೆ ಉತ್ತರ ಪ್ರದೇಶ. ವಾರಣಾಸಿ, ತಾಜ್ ಮಹಲ್, ಸರ್ನಾಥ್, ಪ್ರಯಾಗ್ಗಿರಿ, ವಿನೋದವನ ಇನ್ನೂ ಮುಂತಾದ ಪ್ರದೇಶಗಳಿಂದ ಉತ್ತರ ಪ್ರದೇಶ ತನ್ನತ್ತ ಮೈ ಸೆಳೆದುಕೊಳ್ಳುತ್ತದೆ. ಪ್ರಪಂಚದ ಅದ್ಭುತವೇ ಆದಂತಹ ತಾಜ್ ಮಹಲ್ ಇನ್ನೂ ಮೈ ಸೆಳೆಯುತ್ತದೆ. ಇನ್ನು ಎರಡನೇ ಸ್ಥಾನಕ್ಕೆ ಬಂದರೆ ಮಹಾರಾಷ್ಟ್ರ. ಕೈಲಾಸ ಟೆಂಪಲ್, ಅಜಂತಾ ಮತ್ತು ಎಲ್ಲೋರ ಕೇವ್ಸ್ ಅಂದರೆ ಗುಹೆಗಳು, ಮುಂಬೈ, ಮಹಾಬಲೇಶ್ವರ ಮುಂತಾದ ಪ್ರದೇಶಗಳು ಮಹಾರಾಷ್ಟ್ರವತ್ತ ಪ್ರವಾಸಿಗರನ್ನು ಮೈಸೆಳೆಯುತ್ತದೆ. ಇನ್ನು ನಂಬರ್ ಒಂದು ಒಂದನೇ ಸ್ಥಾನಕ್ಕೆ ಬಂದರೆ ತಮಿಳುನಾಡು. ತಮಿಳುನಾಡಿನಲ್ಲಿ ಅತಿ ಹೆಚ್ಚು ದೇವಸ್ಥಾನಗಳಿರುವ ಕಾರಣ ಇಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಬರುತ್ತಾರೆ. ಹಾಗೂ ಮಹಾಬಲಿಪುರಂ, ಮದುರೈ, ಊಟಿ, ಕೊಡೈಕನಾಲ್, ರಾಮೇಶ್ವರಂ ಎಟ್ಸೆಟ್ರಾ ಇನ್ನು ಮುಂತಾದ ಪ್ರದೇಶಗಳಿರುವುದರಿಂದ ತಮಿಳುನಾಡು ಅತಿ ಹೆಚ್ಚು ಪ್ರವಾಸಿಗರು ಬರುವ ನಂಬರ್ ಒಂದನೇ ರಾಜ್ಯವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. Thank you for watching friend.